ಇವತ್ತು ಈ ಸಂಸ್ಥೆ ಬಹಳ ಹೆಮ್ಮೆಯಿಂದ ಮಾಡ್ತಾ ಇದೆ.
ಆ ಒಂದು
ಒಂದು ಅಂತಾರಾಷ್ಟ್ರೀಯವಾಗಿ ಕನ್ನಡದ ಸಂಸ್ಕೃತಿಯನ್ನ, ಸಾಂಸ್ಕೃತಿಕ ಕಲೆಯನ್ನ, ಅಲೆಯನ್ನ ದುಬೈನಲ್ಲಿ ನಿಮ್ಮೆಲ್ಲರ ಪರಿಚಯಕ್ಕೆ ತರುವಂತ ಕೆಲಸನೇ ಈ ತಂಡ.
ಇವರ ಈ ನಿಸ್ವಾರ್ಥ ಸೇವೆಗಾಗಿ ಇವರಿಗೆ ಗಂಧದ ಗುಡಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತಿದೆ.
ಶಿಕ್ಷಣ ಸೇವೆಯಲ್ಲಿ ತಮ್ಮ ಅಪೂರ್ವ ಸೇವೆಯನ್ನ ಸಲ್ಲಿಸ್ತಾ ಇರುವಂತಹ ಶ್ರೀ sharanayya bhandarinath ಅವರಿಗೆ. ಆ ಶಿಕ್ಷಕರು ಜೀವನದ ಗುರಿ ತಲುಪೋದಕ್ಕೆ ಆ ಗುರಿಯನ್ನ ತೋರ್ಸೋದೇ ಗುರು. ಸೊ ಆ ಗುರುವಾಗಿ ಇಲ್ಲಿ ನಿಂತಿದ್ದೀರಾ, ನಿಮ್ಮ ಮಾತು.